ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜಗನ್ನಾಥದಾಸರು ಬರೆದಿರುವಂತಹ 45 ನುಡಿಯ ಶ್ರೀ ವೆಂಕಟಾಚಲ ನಿವಾಸ ಅಂತ ಹೇಳಿ ಬರೆದಿದೆ. ನಿನ್ನ ಸೇವಾನುಸೇವಕರ ದಾಸ. ಆ ಪದ್ಯದ ಅರ್ಥವನ್ನು ಇವತ್ತಿಂದ ಹೇಳಬೇಕು ಅಂತ ಮಾಡಿದ್ದೇನೆ. ಶ್ರೀ ವೆಂಕಟಾಚಲ ನಿವಾಸ ನಿನ್ನ ಸೇವಾನುಸೇವಕರ ದಾಸ, ಎನಿಸಿ ಜೀವಿಸುವ ನರಗೆ ಆಯಾಸ, ಯಾಕೆ ಶ್ರೀವರನೆ ಕೊಡು ಎನಗೆ ಲೇಸ. ಅಪ್ಪ ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ವೆಂಕಟಗಿರಿಯಲ್ಲಿ ನಿವಾಸ ಮಾಡುವಂತಹ ಪರಮಾತ್ಮ, ನಿನ್ನ ಸೇವಾನುಸೇವಕರ ದಾಸ ನಾನು. ನಿನಗೆ ಅನಂತ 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 ಸೇವಕರಿದ್ದಾರೆ. ಆ ಸೇವಕರ ಸೇವಕರ ಕೊನೆಯ ಸೇವಕರ ದಾಸ ನಾನಪ್ಪ. ಅಂತಹ ನನಗೆ, ಅಂತಹ ಅನ್ನಿಸ್ಕೊಂಡು ಜೀವಿಸುವಂತಹ ನನ್ನಂತಹ ಮನುಷ್ಯಗೆ ಆಯಾಸ ಯಾಕಪ್ಪ? ಜೀವನದಲ್ಲಿ ಆಯಾಸ ಯಾಕೆ ಕೊಡ್ತೀಯಪ್ಪ ಪರಮಾತ್ಮ? ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನನಗೆ ಅನುಗ್ರಹ ಮಾಡಪ್ಪ, ಅನುಗ್ರಹ ಮಾಡು, ನನಗೆ ಅನುಗ್ರಹ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಸ್ವಾಮಿ ಕಾಸಾರ ಪ್ರಭು ನಿನ್ನ ದಿವ್ಯನಾಮ ಒದಗಲು ಜಿಹ್ವೆಗೆನ್ನ, ದೋಷ ಸೀಮೆಗಾಣದಲ್ಲಿದ್ದೆನ್ನ, ಸ್ವಾಮಿನೇ ಮರೆಯಲಾಗದೋ ಸುಪ್ರಸನ್ನ. ಸ್ವಾಮಿ ಕಾಸಾರ ಪ್ರಭು, ಸ್ವಾಮಿ ಪುಷ್ಕರಣಿ ತೀರದಲ್ಲಿ ವಾಸ ಮಾಡುವಂತಹ ಹೇ ವೆಂಕಟೇಶನೇ, ವೆಂಕಟೇಶ ದೇವರೇ, ನಿನ್ನ ದಿವ್ಯವಾಗಿರುವಂತಹ ಮಂಗಲಕರವಾಗಿರುವಂತಹ ಆ ನಾಮ ನನ್ನ ಜೀವಿಗೆ, ನನ್ನ ನಾಲಿಗೆಗೆ ಬಂದ ಮೇಲೆ ದೋಷಗಳು ಇರೋದೇ ಇಲ್ಲ, ಓಡಿ ಹೋಗಬೇಕು. ಪರಮಾತ್ಮನ ಒಂದು ನಾಮದಲ್ಲಿ ಎಷ್ಟು ಇದು ಈ ಶಕ್ತಿ ಇದೆ ಅಂತಂದರೆ ಅದು ನಮ್ಮ ದೋಷಗಳನ್ನು ಪರಿಹಾರ ಮಾಡುತ್ತೆ. ಆದ್ದರಿಂದ ನಿನ್ನ ಹೆಸರನ್ನು ತೆಗೆದುಕೊಂಡಿದ್ದೇನೆ ವೆಂಕಟೇಶ ದೇವರೇ, ನನ್ನ ದೋಷಗಳನ್ನೆಲ್ಲ ಪರಿಹಾರ ಮಾಡಿ ನನ್ನನ್ನು ರಕ್ಷಣೆ ಮಾಡಪ್ಪ ಸ್ವಾಮಿ. ಜಗತ್ತಿಗೆ ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮ, ನನ್ನ ಮರಿಬೇಡಪ್ಪ.
ಮರಿಬೇಡ. ನಿನಗೆ ಅನಂತ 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 ಭಕ್ತರಿದ್ದಾರೆ, ಅದರಲ್ಲಿ ನಾನೊಬ್ಬ ಸಾಮಾನ್ಯ, ಆದರೂ ನನ್ನ ಮರಿಬೇಡ ಸ್ವಾಮಿ, ಪ್ರಸನ್ನನಾಗಪ್ಪ ನನ್ನ ಮೇಲೆ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ನೀಚಯೋನಿಗಳಲ್ಲಿ ಬಂದೆ, ಇನ್ನು ನಾಚಿಕಿಲ್ಲವೋ ಎನಗೆ ತಂದೆ, ನೀನೆ ಮೋಚಕನು ಭಿನ್ನಪವಿದೆಂದೇ, ಸವ್ಯಸಾಚಿ ಸಖ ಕೈ ಪಿಡಿಯೋ ತಂದೆ. 84 ಲಕ್ಷ ಯೋನಿಗಳಲ್ಲಿ ಹುಟ್ಟಿ ಬಂದಿದೆ. ಕ್ರಿಮಿ, ಕೀಟ, ಪಕ್ಷಿ, ಪ್ರಾಣಿ, ಗಿಡ ಮರ ಏನೇನಾಗ ಹುಟ್ಟಿ ಬಂದಿದೆ. ಆದರೂ ನನಗೇನು ನಾಚಿಕೆ ಏನಾದ್ರು ಇದೆಯಾ? ಸಾಧನೆ ಮಾಡಬೇಕು, ಮನುಷ್ಯನಾಗಿ ಹುಟ್ಟಬೇಕು, ಸಾಧನೆ ಮಾಡಬೇಕು, ಆ ಪರಮಾತ್ಮನ ಅನುಗ್ರಹ ಪಡಿಬೇಕು, ಅದ್ಯಾವುದೂ ಇಲ್ಲ ನೋಡಪ್ಪ. ಆದ್ದರಿಂದ ಪರಮಾತ್ಮ ನಿನಗೇ ಶರಣು ಬಂದಿದ್ದೇನೆ, ನೀನೇ ಮೋಚಕನು ಭಿನ್ನಪವಿದೆಂದೆ. ಈ ಸಂಸಾರ ಸಾಗರದಿಂದ ನನ್ನ ಪಾರು ಮಾಡುವವ ನೀನೊಬ್ಬನೇ, ಮತ್ತಾರೂ ಇಲ್ಲ. ಆದ್ದರಿಂದ ನಿನ್ನ ಹತ್ತಿರ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ನಿನಗೆ ಶರಣು ಬಂದಿದ್ದೇನೆ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡು. ಸವ್ಯಸಾಚಿ ಸಖ ಕೈ ಪಿಡಿಯೋ ತಂದೆ. ಒಂದೊಂದು ಶಬ್ದಗಳನ್ನು ಎಷ್ಟು ಸುಂದರವಾಗಿ ದಾಸರು ಉಪಯೋಗಿಸ್ತಾರೆ ಅಂದರೆ, ಇಲ್ಲಿ ಅರ್ಜುನನ ಸಖ ಅಂತ ಹೇಳೋ ಬದಲಾಗಿ ಸವ್ಯಸಾಚಿ ಸಖ ಅಂತ ಇದೆ. ಅರ್ಜುನ ಎಂತಹ ಮಹಾಪರಾಕ್ರಮಿ ಅಂತಂದರೆ ಎರಡೂ ಕೈಯಿಂದ ಬಿಲ್ಲುಗಳನ್ನು ಬಿಡ್ತಾ ಇದೆ, ಬಿಲ್ಲು ಬಾಣ ಬಿಡ್ತಾ ಇದೆ, ಬಾಣದಿಂದ ಬಿಲ್ಲುಗಳನ್ನು ಬಿಡ್ತಾ ಇದೆ. ಆದ್ದರಿಂದ ಪರಮಾತ್ಮ ಅಂತಹ ಅರ್ಜುನನ ಸಖನಾಗಿರುವಂತಹ ಪರಮಾತ್ಮ ನಿನ್ನ ಎರಡೂ ಕೈಯಿಂದ ನನ್ನನ್ನು ಹಿಡ್ಕೋ. ಹೇಗೆ ಸಣ್ಣ ಮಗು ಬೀಳ್ತಾ ಇದ್ದರೆ ತಾಯಿ ಓಡಿ ಬಂದು ಆ ಕೂಸನ್ನು ಒಂದು ಕೈಯಿಂದ ಎತ್ಕೊಳ್ತಾಳೇನೋ, ಇಲ್ಲ ಎರಡೂ ಕೈಯಿಂದ ಎತ್ಕೊತಾಳೆ. ಹಾಗೆ ಪರಮಾತ್ಮ ನೀನು ನನ್ನನ್ನು ಕೈ ಹಿಡಿದು ಎರಡೂ ಕೈಯಿಂದ ಹಿಡಿದು ನನ್ನನ್ನು ಉದ್ಧಾರ ಮಾಡಪ್ಪ. ಯಾಕೆಂದರೆ ನೀನು ತಂದೆ, ಜಗತ್ತಿಗೆ ತಂದೆಯಾಗಿದ್ದಿ, ಸ್ವಾಮಿಯಾಗಿದ್ದಿ ಪರಮಾತ್ಮ. ಆದ್ದರಿಂದ ನನ್ನ ರಕ್ಷಣೆ ಮಾಡು, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಹೇಗೆ ಅರ್ಜುನ ಎರಡೂ ಕೈಯಿಂದ ಬಿಲ್ಲುಗಳನ್ನು ಬಿಡ್ತಾ ಇದ್ನು, ಬಿಲ್ಲು ಬಾಣದಿಂದ ಬಿಲ್ಲುಗಳನ್ನು ಬಿಡ್ತಾ ಇದ್ದ, ಹಾಗೆ ನೀನು ಅನಂತ ಕೈಗಳಿವೆ, ಅದರಲ್ಲಿ ಎರಡು ಕೈಗಳಿಂದ ನನ್ನನ್ನು ಹೇಗೆ ತಂದೆ ತಾಯಿಗಳು ಕೂಸನ್ನು ಎತ್ಕೊಳ್ತಾರೆಯೋ, ತಂದೆ ಕೂಸನ್ನು ಎತ್ಕೊತಾನೆಯೋ, ಬೀಳ್ತಾ ಇದ್ದರೆ ಆ ಕೂಸನ್ನು ಎರಡೂ ಕೈಯಿಂದ ಎತ್ಕೊಂಡು, ಒಂದು ಕೈಯಿಂದ ಎತ್ಕೊಳ್ಳೋದಿಲ್ಲ, ಎರಡೂ ಕೈಯಿಂದ ಎತ್ಕೊಂಡು ಅದನ್ನು ಉದ್ಧಾರ ಮಾಡ್ತಾನೆಯೋ, ಹಾಗೆ ನನ್ನನ್ನು ಉದ್ಧಾರ ಮಾಡಪ್ಪ ಪರಮಾತ್ಮ ಅಂತ ಹೇಳಿ ಬರ್ಕೋತಾ ಇದ್ದೆ. ನಾನೊಬ್ಬನೇ ನಿನಗೆ ಭಾರ, ವಾದೆನೇನು ಸಂತತ ನಿರ್ವಿಕಾರ, ಎನ್ನ ಹೀನತ್ವ ನೋಡಲ್ ಕಪಾರ, ಚಕ್ರಪಾಣಿ ಮಾಡದಿರೆನ್ನ ದೂರ. ಪರಮಾತ್ಮ ನೀನು ಇಡೀ ಬ್ರಹ್ಮಾಂಡವನ್ನು ಹೊತ್ಕೊಂಡಂಥವ್, ಆದರೂ ನಿನಗೇನೂ ಆಗೋದಿಲ್ಲ. ಒಂದೇ ಕೈಯಲ್ಲಿ ಇಡೀ ಬ್ರಹ್ಮಾಂಡವನ್ನು ಹಿಡ್ಕೊಂಡಂತಹ ನಿನಗೆ ನಾನು ಭಾರ ಆದ್ನೇನೋ ಪರಮಾತ್ಮ, ಯಾಕೆ ನನ್ನನ್ನು ದೂರ ದೂಡ್ಬಿಟ್ಟಿದ್ದಿ? ಹಾಗೆ ಮಾಡಬೇಡ ಪರಮಾತ್ಮ, ಯಾಕೆ ನೀನು ಸಂತತ ನಿರ್ವಿಕಾರ. ಪರಮಾತ್ಮ ಎಂಥವನು ಅಂತಂದರೆ, ಇವನು ನನ್ನವರು, ಇವರು ತನ್ನವರು, ಇವರಿಗಷ್ಟೇ ಸೇವೆ, ಇವರಿಗಷ್ಟೇ ಅನುಗ್ರಹ ಮಾಡಬೇಕು, ಇವ್ರು ಬೇಡ, ಇವರು ಮಾಡಬಾರ್ದು, ಇದು ಯಾವುದೂ ನೋಡೋದಿಲ್ಲ. ಭಕ್ತಿಯನ್ನು ನೋಡ್ತಾನೆ ಪರಮಾತ್ಮ. ಯಾರು ಭಕ್ತಿ ಮಾಡ್ತಾರೆಯೋ ಆ ಪರಮಾತ್ಮನಲ್ಲಿ ಅವರನ್ನು ರಕ್ಷೆ ಮಾಡ್ತಾರೆ. ರಕ್ಕಸ ತನುಜನಲ್ಲೇ ಪ್ರಹ್ಲಾದನು ಚಿಕ್ಕವ ಧ್ರುವನಲ್ಲವೇ. ಪರಮಾತ್ಮ ರಕ್ಷಣೆ ಮಾಡಲಿಲ್ಲೇನು? ರಾಕ್ಷಸನ ಮಗನಾಗಿರುವಂತಹ ಪ್ರಹ್ಲಾದನ ರಾಕ್ಷಸನ ಮಗ ಅಂತ ಬಿಟ್ಬಿಟ್ನೇನು? ಆ ಪ್ರಹ್ಲಾದನ ಸಣ್ಣ ಮಗುವನ್ನು ರಕ್ಷಣೆ ಮಾಡಲಿಲ್ಲ, ಅವನು ಮಾಡಬಾರದೆಲ್ಲ ಮಾಡಿದ್ದಾನೆ. ಆ ಕೂಸಿಗೆ ಇದು ಮಾಡಬೇಕು ಅಂಥೇಳಿ, ಸಾಯಿಸಬೇಕು ಅಂತ. ಆದರೆ ಪರಮಾತ್ಮ ಪ್ರತಿ ಕ್ಷಣಕ್ಕೂ ಬಂದು ಅವನನ್ನು ರಕ್ಷಣೆ ಮಾಡಿದ್ದಾನೆ. ಧ್ರುವನನ್ನು ರಕ್ಷಣೆ ಮಾಡಲಿಲ್ಲೇನು ಪರಮಾತ್ಮ? ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಜಗತ್ತಿಗೆ ತಂದೆಯಾಗಿರುವಂತಹ ಪರಮಾತ್ಮ ನಿನ್ನ ಎರಡೂ ಕೈಯಿಂದ ನನ್ನನ್ನು ಎತ್ತುಕೊಂಡು ನನ್ನ ರಕ್ಷಣೆ ಮಾಡಪ್ಪ. ನಾನೊಬ್ಬನೇ ನಿನಗೆ ಭಾರ ವಾದೆನೇನು ಸಂತತ ನಿರ್ವಿಕಾರ, ಎನ್ನ ಹೀನತ್ವ ನೋಡಲ್ ಕಪಾರ, ಚಕ್ರಪಾಣಿ ಮಾಡದಿರೆನ್ನ ದೂರ. ಅಲ್ಲ ಪರಮಾತ್ಮ, ಅನಂತ ಬ್ರಹ್ಮಾಂಡವನ್ನು ಹೊತ್ಕೊಂಡ್ರು ನಿನಗೇನದು ಭಾರ ಇಲ್ಲ. ಅಂತಹ ನಿನಗೆ ನಾನೊಬ್ಬನೇ ಭಾರ ಆಗಿಬಿಟ್ನೇನೋ, ಯಾಕೆ ಕೈ ಬಿಟ್ಬಿಟ್ಟಿದ್ದೀನಿ ಅಂತ. ನೀನು ಸಂತತೆ ನಿರ್ವಿಕಾರ, ಪಾರ್ಶಿಯಾಲಿಟಿ ಮಾಡೋವನಲ್ಲ. ಇವ್ರು ನನಗೆ ಬೇಕಾದವರು, ಇವ್ರನ್ನ ರಕ್ಷಣೆ ಮಾಡಿ, ಇವ್ರು ಬೇಡಾದವರು, ಹೀಗೆಲ್ಲ ಅನ್ನೋದಿಲ್ಲ ಪರಮಾತ್ಮ. ಯಾರು ಅವನಿಗೆ ಶರಣು ಬಂದಿದ್ದಾರೆ ಅವರನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಅಂತಹ ನಿನಗೆ ನಾನು ಶರಣು ಬಂದಿದ್ದೇನೆ ಪರಮಾತ್ಮ, ನಿರ್ವಿಕಾರನಾಗಿರುವಂತಹ ಪರಮಾತ್ಮ, ನಿರ್ದೋಷನಾಗಿರುವಂತಹ ಪರಮಾತ್ಮ, ಭಕ್ತ ಪೋಷಕನಾಗಿರುವಂತಹ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡಪ್ಪ. ಎನ್ನ ಹೀನತ್ವ ನೋಡಲ್ ಕಪಾರ. ಇದೆಲ್ಲರೂ ನೆನ್ಪಿಟ್ಕೋಬೇಕು. ನಾವೇನು ಅನ್ಕೋತೀವಿ ಅಂದರೆ ನಮ್ಮಷ್ಟು ಎಲ್ಲದರೊಳಗೂ ನಾವು ಮಹಾ ಗ್ರೇಟ್ ಅನ್ಕೋತೀವಿ.
ಪ್ರತಿಯೊಂದರೊಳಗೂ ನಾವು ಗ್ರೇಟ್ ಅಂತ ತಿಳ್ಕೊತೀವಿ. ಇಲ್ಲಪ್ಪ, ಇಲ್ಲಿ ಹೇಳ್ತಾ ಇದ್ದಾರೆ, ಎನ್ನ ಹೀನತ್ವ ನೋಡಲ್ ಕಪಾರ, ಬಹಳ ಕಡಿಮೆಯವನಾಗಿದ್ದೇನೆ, ಆದರೂ ನನ್ನನ್ನು ಬಿಡಬೇಡ ಪರಮಾತ್ಮ, ಅನುಗ್ರಹ ಮಾಡಪ್ಪ. ಚಕ್ರಪಾಣಿ ಮಾಡದಿರೆನ್ನ ದೂರ, ಚಕ್ರಧಾರಿಯಾಗಿರುವಂತಹ ಸುದರ್ಶನ ಚಕ್ರಧಾರಿಯಾಗಿರುವಂಥ ಹೇ ಪರಮಾತ್ಮ, ನನ್ನನ್ನು ದೂರ ಮಾಡಬೇಡ, ನನ್ನ ಹತ್ತಿರ ಕರೆದುಕೊಂಡು ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಕಂಡ ಕಂಡವರಿಗಾಲ್ಪರಿದು ಬೇಡಿ ಬೆಂಡಾದೆ ನಿನ್ನಂಘ್ರಿ ತೊರೆದು, ದಿಟ ತೊಂಡವತ್ಸಲನೆಂಬ ಬಿರುದು ಕಾಯೋ ಪುಂಡರೀಕಾಕ್ಷ ನೀನರಿದು. ಎಲ್ಲರನ್ನ ರಕ್ಷಣೆ ಮಾಡುವನು ಪರಮಾತ್ಮ ಒಬ್ಬನೇ. ನಾವೇನು ಮಾಡ್ತೀವಿ ಅದನ್ನು ಮರೆತು ಅವ್ರು ನಮ್ಮ ರಕ್ಷಣೆ ಮಾಡ್ತಾರೆ, ಅವ್ರು ನನಗೆ ಕೊಡ್ತಾರೆ, ಅವ್ರು ನನಗೆ ಇದು ಮಾಡ್ತಾರೆ ಅಂತೇಳಿ. ಹೀಗೆ ನಾನು ಮಾಡಿದೆ ಪರಮಾತ್ಮ, ಕಂಡ ಕಂಡವರಿಗಾಲ್ಪರಿದು, ಸಿಕ್ಕವ್ರ ಹತ್ರ ಹೋದೆ, ಅವರಲ್ಲಿದ್ದು ಕೊಡೋನು ನೀನೇ, ನಿನ್ನನ್ನು ಬಿಟ್ಟು ಯಾರ್ಯಾರಿಗೋ ಹೋಗಿ ಬಾಯಿ ಬಿಟ್ಟು ಬೆಂಡಾಗಿ ಹೋಗಿದ್ದೇನೆ, ದಣಿದು ಹೋಗಿಬಿಟ್ಟಿದ್ದೇನೆ ಪರಮಾತ್ಮ, ಯಾರೂ ಏನೂ ಮಾಡಲಿಲ್ಲ ನನಗೆ. ಯಾಕೆ ಅಂದರೆ ನಿನ್ನಂಘ್ರಿ ಮರೆತು, ನಿನ್ನ ಪಾದ ಕಮಲವನ್ನು ಮರೆತು ನಾನು ಯಾರ್ಯಾರಿಗೋ ಹೋಗಿ ಅವ್ರು ನನಗೆ ಉದ್ಧಾರ ಮಾಡ್ಯಾರು, ಇವ್ರು ನನಗೆ ಉದ್ಧಾರ ಮಾಡ್ಯಾರು ಅಂತ ಬೇಡ್ಕೊಂಡೆ. ದಿಟ ತೊಂಡವತ್ಸಲನೆಂಬ ಬೆರುದು ಕಾಯೋ ಪುಂಡರೀಕಾಕ್ಷ ನೀನು. ಭಕ್ತವತ್ಸಲ ನೀನೊಬ್ಬನೇ. ತೊಂಡವತ್ಸಲ ಅಂದರೆ ಭಕ್ತವತ್ಸಲನೆಂಬ ಬಿರುದು ನಿನಗಿದೆ ಪರಮಾತ್ಮ, ಆ ಬಿರುದನ್ನು ಇಟ್ಕೊಳ್ಳಪ್ಪ, ನಾನು ನಿನ್ನ ಶರಣು ಬಂದಿದ್ದೇನೆ. ಪುಂಡರೀಕಾಕ್ಷ, ಕಮಲದಂತಹ ಕಣ್ಣುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ನಿನ್ನ ಹತ್ರ ಬಂದಿದ್ದೇನೆ ಅಂತ ಹೇಳಿ ನನಗೆ ಅನುಗ್ರಹ ಮಾಡಪ್ಪ, ಹೇ ವೆಂಕಟೇಶ ನನಗೆ ಅನುಗ್ರಹ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಈ ಸಮಯದೊಳಗೆನ್ನ ತಪ್ಪ ನೋಡಿ ನೀ ಸಡಿಲ ಬಿಡುವರೇನಪ್ಪ, ನಿನ್ನ ದಾಸರ ಪೆಸರುಗೊಳಲು ಬಪ್ಪ, ದೋಷ ನಾಶವಾಗೋದು ತಿಮ್ಮಪ್ಪ.
ನಾವು ದೇವ್ರ ಹತ್ರ ಯಾವಾಗ ಹೋಗ್ತೇವೆ ಅಂತಂದರೆ, ಎಲ್ಲರೂ ಕೈ ಬಿಟ್ಟ ಮೇಲೆ, ಎಲ್ಲ ಕಡೆಗೂ ನಾವು ಸೋತು ಹೋದ ಮೇಲೆ, ಆಮೇಲೆ ಕೊನೆಗೆ ದೇವ್ರ ಹತ್ರ ಹೋಗ್ತೇವೆ. ಮೊದಲೇ ದೇವ್ರ ಹತ್ರ ನಾವು ಹೋಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ನನ್ನ ತಪ್ಪು ನೋಡಿ ಬಿಡಬೇಡ ಪರಮಾತ್ಮ. ಈಗ ಬಿಟ್ಟು ಅಂದರೆ ನಂದು ಅವತಾರೇ ಮುಗ್ದೋಗುತ್ತೆ. ನನ್ನ ತಪ್ಪು ನೋಡಿ ಬಿಡಬೇಡ, ನನ್ನ ಮೇಲೆ ಅನುಗ್ರಹ ಮಾಡು. ನಿನ್ನ ದಾಸರ ಪೆಸರುಗೊಳಲು ಬಪ್ಪ ದೋಷ ನಾಶವಾಗೋದು ತಿಮ್ಮಪ್ಪ. ಏ ತಿರುಪತಿಯಲ್ಲಿ ವಾಸ ಮಾಡುವಂತಹ ವೆಂಕಟೇಶ ದೇವರೇ, ನಿಂಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ನಿನ್ನ ಹೆಸರು, ನಿನ್ನ ದಾಸರ ಹೆಸರು ತಕ್ಕೊಂಡ್ರೆ ನಮ್ಮ ಪಾಪಗಳೆಲ್ಲ ಹೋಗುತ್ತೆ, ದೋಷಗಳೆಲ್ಲ ಹೋಗುತ್ತೆ. ಇನ್ನು ನಿನ್ನ ಹೆಸರು ತಗೊಂಡ್ರೆ ನಮ್ಮ ಪಾಪಗಳು ಹೋಗೋದಿಲ್ಲ, ದೋಷಗಳು ಹೋಗೋದಿಲ್ಲ. ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಪರಮಾತ್ಮ, ಈ ಸಮಯದಲ್ಲಿ ನನ್ನ ಕೈ ಬಿಡಬೇಡಪ್ಪ, ಕೈ ಬಿಡಬೇಡ. ಭಕ್ತವತ್ಸಲ ಅನ್ನುವಂತಹ ನಿನ್ನ ಬಿರುದನ್ನು ಕಾಪಾಡ್ಕೋ ಪರಮಾತ್ಮ. ನಿನಗೆ ಬೇಡ್ಕೋತಾ ಇದ್ದೇನೆ ಪರಮಾತ್ಮ, ಕರುಣಾನಿಧೇ, ನಿನಗೆ ಬೇಡ್ಕೋತಾ ಇದ್ದೇನೆ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಬೇಡ್ಕೋತಾ ಇದ್ದೇನೆ. ಕಾಮಾದಿಗಳ ಕಾಟದಿಂದ ನಿನ್ನ ನಾಮರೆದೆ ಸಚ್ಚಿದಾನಂದ, ಎನ್ನ ಈ ಮಹಾದೋಷಗಳ ವೃಂದ ನೋಡದೆ ನೀ ಮನ್ನಿಸೆನ್ನ ಮುಕುಂದ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳ ಕಾಟದಿಂದ ನಾ ಏನು ಮಾಡಿದ್ದೇನೆ, ಅವುಗಳಲ್ಲಿ ಬಿದ್ದು ನೀನು ಮರೆತು ಬಿಟ್ಟಿದ್ದೇನೆ ಪರಮಾತ್ಮ. ಜ್ಞಾನಾನಂದ ಸ್ವರೂಪನಾಗಿರುವಂಥ ಹೇ ಪರಮಾತ್ಮ, ನೋಡಿ ನಾವೆಲ್ಲ ಹಾಗೇ ಇದ್ದೇವೆ. ಎಲ್ಲ ಅವ್ರು ನಮ್ಗೆ ಇದು ಮಾಡ್ತಾರೆ, ಅದು ನಮ್ಗೆ ಇದು ಮಾಡುತ್ತೆ, ಇದರಿಂದ ಅದು ಸುಖ ಸಿಕ್ಕತ್ತೆ, ಅದರಿಂದ ಸುಖ ಸಿಕ್ಕತ್ತೆ, ಆಮೇಲೆ ಏನೇನೋ ತಿಳ್ಕೊಂಡು ಆ ಪರಮಾತ್ಮನ ಮರ್ತೆ. ಆಮೇಲೆ ಕೊನೆಗೆ ಎಲ್ಲ ಯಾರು ಏನೋ ಮಾಡೋದಿಲ್ಲ ಅಂದಮೇಲೆ ಹೋಗ್ತೇವೆ ಅವನ ಹತ್ರ. ಅಲ್ಲಿ ಹೇಳ್ತಾ ಇದ್ದಾರೆ ಪರಮಾತ್ಮ, ನೋಡಿರಿ ಪರಮಾತ್ಮ ಇದ್ದವನು ಈಗ ನನ್ನ ಹತ್ರ ಬಂದೀಯಾ ಅಂತ ಅನ್ನೋದಿಲ್ಲ. ಈಗಾದರೂ ನನ್ನ ಹತ್ರ ಬಂದಿದ್ದೀಯಲ್ಲ, ನಿನ್ನನ್ನು ನಾನು ರಕ್ಷಣೆ ಮಾಡ್ತೇನೆ ಅಂತ ಹೇಳ್ತಾನೆ ಪರಮಾತ್ಮ. ಯಾಕೆ ಅಂದರೆ ದಿಟ್ಟ ತೊಂಡವತ್ಸಲನೆಂಬ ಬಿರುದು, ಭಕ್ತವತ್ಸಲ ಎಂಬ ಬಿರುದು ಇದೆ ಅವನಿಗೆ. ಆ ಬಿರುದನ್ನು ಪರಮಾತ್ಮ ಈಗ ಉಳಿಸ್ಕೋಪ, ನಿನ್ನ ಮರೆತು ನಾ ಯಾರ್ಯಾರ ಹತ್ರ ಹೋಗಿದ್ದೆ ಎಲ್ಲ ಮಾಡಿದ್ದೆ, ಆ ತಪ್ಪೆಲ್ಲ ಕ್ಷಮಿಸು ಪರಮಾತ್ಮ, ಈಗ ನಿನ್ನ ಹತ್ರ ಬಂದಿದ್ದೇನೆ, ನನ್ನನ್ನು ರಕ್ಷಣೆ ಮಾಡಪ್ಪ ಪರಮಾತ್ಮ. ಭಕ್ತವತ್ಸಲ ಅನ್ನುವಂತಹ ನಿನ್ನ ಬಿರುದನ್ನು ಕಾಯ್ಕೋ ಪರಮಾತ್ಮ. ನೀನೆಂಥವನು? ಪುಂಡರೀಕಾಕ್ಷ, ಕಮಲದಂತಹ ಕೊಂಡಳ್ಳವನು, ಕರುಣಾ ಸಮುದ್ರ ನೀನು. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ನನ್ನ ದೋಷಗಳನ್ನೆಲ್ಲ ಮರೆತು ಈಗ ನಿನಗೆ ಶರಣು ಬಂದಿದ್ದೇನೆ ಅಂತ ತಿಳಿದುಕೊಂಡು ನನ್ನ ರಕ್ಷಣೆ ಮಾಡಪ್ಪ ಪರಮಾತ್ಮ. ಹೇ ವೆಂಕಟಾಚಲದಲ್ಲಿ ವಾಸ ಮಾಡುವಂಥ ಶ್ರೀನಿವಾಸ ದೇವರೇ, ವೆಂಕಟೇಶ ದೇವರೇ, ನಿಮ್ಮ ಸೇವಕರ ಸೇವಕ ನಾನಾಗಿದ್ದೇನೆ, ಆದ್ದರಿಂದ ನನ್ನನ್ನು ರಕ್ಷಣೆ ಮಾಡಿರಿ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಈ ಸಮಯದೊಳಗೆನ್ನ ತಪ್ಪ ನೋಡಿ ನೀ ಸಡಿಲ ಬಿಡುವರೇನಪ್ಪ, ನಿನ್ನ ದಾಸರ ಪೆಸರುಗೊಳಲು ಬಪ್ಪ, ದೋಷ ನಾಶವಾಗೋದು ತಿಮ್ಮಪ್ಪ. ಈ ಸಮಯದಲ್ಲಿ ನನ್ನ ತಪ್ಪನ್ನು ನೋಡದೆ, ನನ್ನ ದೋಷವನ್ನು ನೋಡದೆ, ನಿನ್ನ ದಾಸರ ದಾಸರ ಹೆಸರನ್ನ ನಿನ್ನ ಭಕ್ತವತ್ಸಲನಾಗಿರುವಂತಹ ನೀನು ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳ್ತಾರೆ. ನಾವು ಯಾವಾಗ ಹೋಗ್ತೀವಿ ದೇವರ ಹತ್ರ ಅಂದರೆ ಎಲ್ಲ ಮುಗಿದ ಮೇಲೆ, ಇನ್ಯಾರೂ ಆಗೋದಿಲ್ಲ ಅಂದಮೇಲೆ ಆವಾಗ ಹೋಗ್ತೀವಿ ದೇವ್ರ ಹತ್ರ, ಮೊದಲು ಹೋಗೋದಿಲ್ಲ ನಾವು. ಅದಕ್ಕೆ ಹೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ಆ ತಪ್ಪನ್ನು ಇದು ಮಾಡಬೇಡಪ್ಪ, ನೋಡಿ ನನ್ನನ್ನು ಸಡಿಲ್ ಹೋಗ್ಕೊಂಡು ಹೋಗಿದೆಯಲ್ಲ ಹೋಗಿ ಅವರ ಕಡೆನೇ ಅಂತ ಅನ್ಬೇಡ ಪರಮಾತ್ಮ. ನಿನ್ನ ದಾಸರ ಹೆಸರು ತೆಗೆದುಕೊಂಡ್ರೇ ದೋಷಗಳು ಹೋಗುತ್ತೆ. ಇನ್ನು ನಿನ್ನ ಹೆಸರು ನಿನಗೆ ಶರಣು ಬಂದ ಮೇಲೆ, ನಿನ್ನ ಹೆಸರು ತೆಗೆದುಕೊಂಡ ಮೇಲೆ ನನ್ನ ದೋಷಗಳೆಲ್ಲ ಹೋಗತ್ತೆ ಪರಮಾತ್ಮ ತಿಮ್ಮಪ್ಪ ಅಂತ ಇದ್ದಾರೆ. ವೆಂಕಟೇಶ, ನಿನ್ನ ಹೆಸರು ತೆಗೆದುಕೊಂಡಿದ್ದೇನೆ ಪರಮಾತ್ಮ, ನನ್ನ ಈ ಕಡೆ ರಕ್ಷಣೆ ಮಾಡಪ್ಪ ಪರಮಾತ್ಮ, ನನಗೆ ಅನುಗ್ರಹವನ್ನು ಮಾಡು ಪರಮಾತ್ಮ. ಈ ಸಮಯದಲ್ಲಿ ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ, ಹಿಂದಿನದನ್ನೆಲ್ಲ ಕ್ಷಮಿಸಿ, ಈಗ ನಾನು ಶರಣು ಬಂದಿದ್ದಾನೆ ಅಂತ ಹೇಳಿ ನನ್ನ ಅನುಗ್ರಹ ಮಾಡು ಪರಮಾತ್ಮ ಅಂತ ಹೇಳಿ ಬರ್ಕೋತಾ ಇದ್ದಾರೆ. ನಿನ್ನ ದಾಸರ ಹೆಸರು, ನಿನ್ನ ಭಕ್ತರ ಹೆಸರು ತೆಗೆದುಕೊಂಡ್ರೆ ನೀನು ಅನುಗ್ರಹ ಮಾಡ್ತಿ. ಇನ್ನು ಸಾಕ್ಷಾತ್ ನಿನ್ನ ಹತ್ರನೇ ಬಂದಿದ್ದೇನೆ ಪರಮಾತ್ಮ, ನನಗೆ ಅನುಗ್ರಹ ಮಾಡಪ್ಪ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಕಾಮಾದಿಗಳ ಕಾಟದಿಂದ ನಿನ್ನ ನಾಮರೆದೆ ಸಚ್ಚಿದಾನಂದ, ಎನ್ನ ಈ ಮಹಾದೋಷಗಳ ವೃಂದ ನೋಡದೆ ನೀ ಮನ್ನಿಸೆನ್ನ ಮುಕುಂದ. ಪರಮಾತ್ಮ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳ ಸಿಕ್ಕಿ ಹಾಕಿಕೊಂಡು ನಿನ್ನನ್ನು ಮರ್ತುಬಿಟ್ಟಿದೆ.
ಅದು ಬೇಕು ಇದು ಬೇಕು, ಹಾಗಾಗ್ಬೇಕು ಹಿಂಗಾಗ್ಬೇಕು, ಅವರೇ ನನ್ನ ಮೇಲೆ ಮಾಡ್ತಾರೆ, ಇವ್ರು ನನಗೆ ಮಾಡ್ತಾರೆ, ಯಾವ ಎಲ್ಲ ಇದರಿಂದ ನೀನು ಮರ್ತು ಬಿಟ್ಟಿದ್ದೆ ಪರಮಾತ್ಮ. ಸಚ್ಚಿದಾನಂದ ಜ್ಞಾನಾನಂದ ಶರೀರನಾಗಿರುವಂತಹ ಜ್ಞಾನಾನಂದಮಯನಾಗಿರುವಂಥ ಹೇ ಪರಮಾತ್ಮ, ನನ್ನ ಈ ಮಹಾ ಮಹಾ ದೋಷಗಳನ್ನು, ದೋಷಗಳ ವೃಂದ ಅಂತ ಹೇಳ್ತಾ ಇದ್ದಾರೆ, ದೋಷಗಳ ಸಮೂಹವನ್ನು ನೋಡದೆ ನನ್ನನ್ನು ಕ್ಷಮಿಸಿ ರಕ್ಷಣೆ ಮಾಡಪ್ಪ. ಮುಕುಂದ ಮೋಕ್ಷವನ್ನು ಕೊಡುವಂಥ ಹೇ ಪರಮಾತ್ಮ, ನನ್ನನ್ನು ಕ್ಷಮಿಸಿ ನನ್ನನ್ನು ರಕ್ಷಣೆ ಮಾಡಪ್ಪ ಪರಮಾತ್ಮ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡು. ಒಂದೊಂದು ಪದ್ಯ ಬಹಳಷ್ಟು ಇದರಿಂದಿದೆ. ನಾವೆಲ್ಲ ಕಾಮ ಕ್ರೋಧ ಲೋಭ ಮೋಹ ಮತ್ಸರದಲ್ಲಿ ಸಿಕ್ಕಾಕಿಕೊಂಡು ಮಾಡಬಾರದ ತಪ್ಪುಗಳನ್ನೆಲ್ಲ ಮಾಡಿ ಪೂರ ಸಂಸಾರದಲ್ಲಿ ಬಿದ್ದು ಇನ್ನೇನು ಉದ್ಧಾರ ಆಗೋದಿಲ್ಲ ಅನ್ಬೇಕಾದ್ರೆ ಅವರು ಇವರು ಅಂಥೇಳಿ ಎಲ್ಲರೂ ಬೇಡ್ಕೊಂಡು ಕೊನೆಗೆ ಯಾರೂ ಮಾಡದೇ ಇದ್ದಾಗ ಆಮೇಲೆ ದೇವ್ರ ಹತ್ರ ಹೋಗ್ತೀವಿ. ಆಗ ದೇವರು ಈಗ ನನ್ನ ಹತ್ರ ಬಂದ್ಯಾ ಹೋಗು ಅನ್ನೋದಿಲ್ಲ. ಕರುಣಾ ಸಮುದ್ರನಾಗಿರುವಂಥ ಪರಮಾತ್ಮ ಈಗಾದರೂ ನನ್ನ ಹತ್ರ ಬಂದಿದೆಯಲ್ಲ, ನಾನು ನಿನ್ನ ರಕ್ಷಣೆ ಮಾಡಿಯೇ ಮಾಡ್ತೇನೆ ಅಂತ ಹೇಳ್ತಾನೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಪರಮಾತ್ಮ ಈ ಸಮಯದಲ್ಲಿ ಬಂದಿದ್ದೇನೆ, ಸಡಿಲ ಬಿಡಬೇಡ, ನನ್ನನ್ನು ರಕ್ಷಣೆ ಮಾಡು ಅಂಥೇಳಿ ಹೇಳ್ತಾರೆ. ಕಾಮಾದಿಗಳ ಕಾಟದಿಂದ ನಿನ್ನ ನಾಮರೆದೆ ಸಚ್ಚಿದಾನಂದ, ಎನ್ನ ಈ ಮಹಾದೋಷಗಳ ವೃಂದ ನೋಡದೆ ನೀ ಮನ್ನಿಸೆನ್ನ ಮುಕುಂದ. ಪರಮಾತ್ಮ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಇವುಗಳ ಸಿಕ್ಕಿ, ಇವುಗಳ ಕಾಟದಿಂದ ಸಿಕ್ಕಿ ಜ್ಞಾನಾನಂದ ಸ್ವರೂಪನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ನಿನ್ನನ್ನು ನಾನು ಮರೆತುಬಿಟ್ಟೆ ಪರಮಾತ್ಮ. ನನ್ನ ಈ ಮಹಾ ಮಹಾ ದೋಷಗಳ ಸಮೂಹವನ್ನು ನೋಡಬೇಡ, ನೋಡದೆ ಕ್ಷಮಿಸಿ ನನ್ನನ್ನು ರಕ್ಷಣೆ ಮಾಡಪ್ಪ ಪರಮಾತ್ಮ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ನೀ ಪಿಡಿದವರ ಸಹಸ್ರಾರ ಸುಜನ ಪಾಪಾಟವಿಗೆ ಸುಕುಠಾರ, ಜಗದ್ವ್ಯಾಪಕನೆಯನ್ನ ಸಂಸಾರ ಘೋರ ಕೂಪದಿಂದೆತ್ತಯ್ಯ ಧೀರ. ಪರಮಾತ್ಮ, ಯಾರು ನೀನು ಕೈ ಹಿಡಿದರೆ ಅವರ ಅನಂತ ಪಾಪಗಳಿಗೆ ಸುಕುಠಾರದಂತಿದ್ದೇನೆ, ವಜ್ರಾಯುಧಂತೆ. ಯಾರು ನೀನು ಕೈ ಹಿಡಿತೀಯ ಆ ಭಕ್ತರ ಪಾಪಗಳಿಗೆ ವಜ್ರಾಯುಧಂತೆ. ನೀನು ಕೈ ಹಿಡಿದ ತಕ್ಷಣ ಅವರ ಪಾಪಗಳೆಲ್ಲ ದೂರ ಓಡೋಗುತ್ತೆ. ಜಗದ್ವ್ಯಾಪನೆ, ಸರ್ವತ್ರ ವ್ಯಾಪ್ತನಾಗಿರುವಂತಹ, ಜಗತ್ತಿನಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವಂತಹ ಹೇ ಪರಮಾತ್ಮ, ಈ ಘೋರ ಸಂಸಾರ ಅನ್ನುವಂತಹ ಬಾವಿಯಲ್ಲಿ ಸಿಕ್ಕಾಕಿಕೊಂಡಿದ್ದೇನೆ, ನನ್ನನ್ನು ಉದ್ಧಾರ ಮಾಡಪ್ಪ.
ಈ ಸಂಸಾರದಿಂದ ಉದ್ಧಾರ ಮಾಡೋ ನೀನೊಬ್ಬನೇ, ಧೀರ ನೀನೊಬ್ಬನೇ, ಇನ್ಯಾರಿಗೂ ಸಾಧ್ಯ ಇಲ್ಲ. ಇನ್ಯಾರು ಎಲ್ಲರನ್ನು ನಂಬಿದರೆ ಮತ್ತೆ ವಾಪಸ್ ಇನ್ನೂ ಒಳಗೆ ಹೋಗ್ತೇನೆ. ನೀನೊಬ್ಬನೇ ಈ ಸಂಸಾರದಿಂದ, ಘೋರ ಸಂಸಾರದಿಂದ ನನ್ನನ್ನು ರಕ್ಷಣೆ ಮಾಡೋ ನೀನೊಬ್ಬನೇ, ಮತ್ತಾರೂ ಇಲ್ಲ. ಅದರಿಂದ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡು, ನೀನು ಬಿಟ್ಟರೆ ಮತ್ತಾರೂ ನನಗಿಲ್ಲ ಪರಮಾತ್ಮ. ಆ ವೆಂಕಟಾಚಲದಲ್ಲಿರುವಂಥ ಹೇ ಪರಮಾತ್ಮ, ನಿನ್ನ ಸೇವಾನು ಸೇವಕರ ದಾಸನಾಗಿದ್ದೇನೆ, ನನ್ನನ್ನು ರಕ್ಷಣೆ ಮಾಡಪ್ಪ, ನನಗೆ ಅನುಗ್ರಹ ಮಾಡಪ್ಪ ಪರಮಾತ್ಮ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಸಿಂಧೂರ ರಾಜ ಪರಿಪಾಲ ಕೋಟೆ ಕಂದರ್ಪ ಲಾವಣ್ಯಶೀಲ ಧರ್ಮ ಮಂದಾರ ಭೂಜಾಲವಾಲ ಯೋಗಿ ಸಂದೋಹ ಹೃತ್ಕುಮುದಲೋಲ. ಸಿಂಧೂರ ರಾಜ ಪರಿಪಾಲ, ಆನೆಯನ್ನು ರಕ್ಷಣೆ ಮಾಡಿರುವಂತಹ ಹೇ ಪರಮಾತ್ಮ, ನೀ ಹೇಗಿದ್ದೆ ಅಂದರೆ ಕೋಟಿ ಕಂದರ್ಪ ಲಾವಣ್ಯಶೀಲ, ಅನಂತ ಕೋಟಿ ಮನ್ಮಥರನ್ನು ನಿವಾಳಿಸಿ ಒಯ್ಯಬೇಕು, ಅಷ್ಟು ಸುಂದರನಾಗಿದ್ದಿ ಪರಮಾತ್ಮನೇ. ಇಲ್ಲಿ ಏನು ಹೇಳಬೇಕಾಗಿದೆ ಅವರಿಗೆ ಅಂದರೆ, ಆ ಮೊಸಳೆ ಕೈಯಲ್ಲಿ ಸಿಕ್ಕಿಕೊಂಡಂತಹ ಆನೆಯನ್ನು ರಕ್ಷಣೆ ಮಾಡಲಿಲ್ಲ ನೀನು? ಆ ಆನೆ ಸಿಕ್ಕಾಕಿಕೊಂಡಾಗ ಮೇಲೆತ್ತಿ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡುವಂದಾಕ್ಷಣ ಓಡಿ ಬರಲಿಲ್ಲೇನು? ಅದರಿಂದ ರಕ್ಷಣೆ ಮಾಡಲಿಲ್ಲೇನು? ಅಂತಹ ನೀನು ಅನಂತ ಕೋಟಿ ಮನ್ಮಥ ಲಾವಣ್ಯ ರೂಪನಾಗಿರುವಂತಹ ನೀನು, ನೀ ಹೇಗಿದ್ದಿ ಅಂತಂದರೆ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ನೀನೇ ಹೇಳ್ಕೊಂಡಿದ್ದಿ. ಗೀತೆಯಲ್ಲಿ ಹೇಳಿದಾನೆ ಪರಮಾತ್ಮ. ಧರ್ಮ ಸಂಸ್ಥಾಪನೆಗೆ ರಕ್ಷಕನಾದ ಬಳ್ಳಿಯಂತೆ ಇದ್ದೀನಿ, ಧರ್ಮವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ. ಅಂತಹ ನೀನು ಯೋಗಿಗಳ ಹೃದಯ ಕಮಲದಲ್ಲಿ ಯಾವಾಗಲೂ ವಾಸ ಮಾಡುವಂಥವನು, ಜ್ಞಾನಿಗಳ ಹೃದಯ ಕಮಲದಲ್ಲಿ ಯಾವಾಗಲೂ ಇರುವಂಥವನು, ಎಲ್ಲರ ಹೃದಯ ಕಮಲದಲ್ಲಿ ಇದ್ದಾನೆ, ಆದರೆ ನಮ್ಮ ಒಂದು ಕಡೆ ಲಕ್ಷ್ಯ ಇಲ್ಲಲ್ಲ. ಆದರೆ ಜ್ಞಾನಿಗಳು ಯಾವಾಗಲೂ ಆ ಹೃದಯ ಕಮಲದಲ್ಲಿರುವಂತಹ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ, ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇರ್ತಾರೆ, ಆ ಪರಮಾತ್ಮನನ್ನು ನೋಡ್ತಾ ಇರ್ತಾರೆ. ಅಂತಹ ವೆಂಕಟಾಚಲ ವಾಸ, ವೆಂಕಟಾಚಲನಾಗಿರುವಂತಹ ತಿರುಪತಿಯ ತಿಮ್ಮಪ್ಪ ನನ್ನನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಒಂದೊಂದು ಪದ್ಯದಲ್ಲಿ ದಾಸರು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ಅಂತಂದರೆ, ಒಂದೊಂದು ಪದ್ಯನೇ ಅರ್ಧ ಅರ್ಧ ತಾಸು ಹೇಳಬೇಕು, ಅಷ್ಟು ಸುಂದರವಾಗಿದೆ ಪದ್ಯ. ಅದನ್ನು ನಮಗಿಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ದಿನಾಗಲೂ ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ.
ಎಲ್ಲರೂ ಕೇಳಿ ದಿನಾಗಲೂ ಪ್ರಾರ್ಥನೆ ಮಾಡಿರಿ ಆ ವೆಂಕಟಾಚಲದಲ್ಲಿರುವಂತಹ ಪರಮಾತ್ಮನನ್ನು. ಜಗನ್ನಾಥದಾಸರು ಸುಂದರವಾಗಿ ಹೇಳಿದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.